ಎಲ್ಲ ಮುಗೀತು, ಎಲ್ಲ ಖಾಲಿ. ಜಿ ಆರ್ ಅಲ್ಲಿ ಇವಾಗ ಮಾಡ್ಕೊಂಬಂದು ಕೊಟ್ಟರು ಅವರು. ಇಲ್ಲಿ ಗೊತ್ತಾ, ಈಗ ಒಂಬತ್ತು ಪಾಯಿಂಟ್ ನಾಲ್ಕೇನೋ ಬಂದೈತೆ. ಬರೋದು ಒಂಬತ್ತು ಪಾಯಿಂಟ್ ನಾಲ್ಕು ಇಸ್ಕೊಂಡಿದ್ದು. ಅದು ಆದರೆ ಇಟ್ಕೋತೀನಿ, ಇಲ್ಲ ಅಂದರೆ ಕೊಟ್ಬಿಡ್ತೀನಿ. ನಿನ್ನೆ ಒಂದು ತಗೊಂಬಂದು ಹತ್ತು ಟನ್ದು ಜಾಕು ಸೆಕೆಂಡ್. ಹಾಯ್ ನಮಸ್ತೆ ಬೆಂಗಳೂರೆಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಏನಪ್ಪ ಅಂದರೆ ಇವೆಂಟ್ ಇತ್ತೊಂದು. ಇವೆಂಟ್ಗೆ ಅಲ್ಲಿಗೂ ಒಂದು ಬಾಡಿಗೆ ಇತ್ತು. ಅಂದರೆ ಈ ಗಾಡಿನ ಇವೆಂಟಿಗೆ ಕಳಿಸಿ ಆ ದೊಡ್ಡ ಗಾಡಿ ತರ್ತೀನಿ ಅಂತ ಹೇಳಿಲ್ಲ, ಅವ್ರಿಗೆ ಇದೇ ಗಾಡಿ ಬೇಕಿತ್ತು. ಇಲ್ಲಿ ಬೇರೆ ನಮ್ಮ ಮನೆ ಹತ್ರ ಎಲ್ಲ ಆಗೋದ್ಬಿಟ್ಟು ಒಂದು ನಿಮಿಷ ಅಲ್ಲ. ಅಲ್ಲಿಗೆ ನಮ್ಮ ಅರ್ಜುನನ ಅಲ್ಲಿಗೆ ತಗೊಂಡೋಗಿ ಗಜನ್ನ ಇವೆಂಟಿಗೆ ಕಳಿಸ್ತಾ ಇದ್ದೀನಿ. ಅವ್ರು ಏನಂತ ಅವ್ರಿಗೆ ಹೇಳೂ ಇಲ್ಲ ನಾನು, ತಗೋಬಾ ಆ ಗಾಡಿ ತರ್ತೀನಿ ಅಂತ. ಏನು ನನ್ನಲ್ಲಿ ಅದೇ ಬಾಡಿಗೆ ಕೊಡ್ತಾರೆ, ಇನ್ನೇನು ಮಾಡೋದು? ಎಷ್ಟೋ ಅಷ್ಟು ದುಡ್ಕತ್ತದ ಆ ಗಾಡಿನ. ಇಲ್ಲಿ ಬೇರೆ ತಗ್ಲಾಕತ್ತಾನೆ. ಈಗ ಹೊರಟಿದ್ದೀನಿ. ಈಗ ಅವರು ಎಂಟು ಗಂಟೆಗೆ ಬರೋಕ್ಕೆ ಹೇಳಿದ್ರು, ಇಲ್ಲಿ ಬೇರೆ ಇವರು ಲೋಡ್ ಮಾಡ್ಕೊಂಡು ಹೋಗೋಕ್ಕೆ ಲೇಟ್ ಆಗ್ಬಿಡುತ್ತಲ್ಲ. ಈಗಲೇ ಎಂಟು ಏಳು ಮುಕ್ಕಾಲು. ಮಿಷಿನ್ ಗಿಷಿನ್ ಎಲ್ಲ ತೆಗ್ದಿಕ್ಕವ್ರಂತೆ. ಏನು ತೆಗ್ದಿಕ್ಕಾರೋ ಏನೋ. ಆವಾಗಲೇ ಫೋನ್ ಮಾಡಿದ್ರೆ ಫೋನ್ ಎತ್ತಲಿಲ್ಲ, ಏನೂ ಇಲ್ಲ. ಎಲ್ಲ ತೆಗಿತವ್ರೆ. ಈ ಗಾಡಿನ ನನ್ನ ತಮ್ಮನಿಗೆ ಕೊಟ್ಟು ಕಳಿಸಿ ನಾನು ಆ ಗಾಡಿ ತಗೊಂಡು ಹೋಗ್ತೀನಿ. ಎಲ್ಲ ತೆಗಿತಾ ಇದ್ದಾರೆ. ಬನ್ನಿ, ಇನ್ನೆಲ್ಲ ಲೋಡ್ ಮಾಡಿದ್ಮೇಲೆ ಸಿಗ್ತೀನಿ ಒಂದೇ ಸಲ. ಕಬ್ಬೆಲ್ಲ ಹಾಕೊಂಡಿದೀವಿ. ಇಲ್ಲೊಂದು ಕಟ್ಟೈತೆ, ಏಯ್ ಇಲ್ಲೊಂದಲ್ಲ, ಇಲ್ಲ ಹಾಕ್ಬಿಟ್ಟವ್ರೆ. ಐದು ಕಟ್ಟೈತೆ, ಹಾಕೊಂಡಿದೀವಿ. ಮಿಷಿನ್ ಈಗ ಹತ್ತಿಸ್ಬೇಕು. ಹತ್ತಿಸ್ಕೊಂಡು ಪಟ ಪಟ ಹೋಗ್ಬೇಕು, ಲೇಟ್ ಬೇರೆ ಆಗ್ತೈತೆ. ಆ ಗಾಡಿನ ಅಲ್ಲಿ ಕೊಟ್ಟು ಗಾಡಿ ತಗೊಂಡು ಬಂದೆ. ಗಲೀಜಾಗುತ್ತೆ ಗುರು ಅಲ್ಲಿ ನಿಲ್ಸೋದು, ಅದೇ ಒಂದು ಗೋಳು. ಅಲ್ಲಿ ಧೂಳು ಜಾಸ್ತಿ ನಮ್ಮ ಅಮ್ಮರ ಮನೆ ಹತ್ರ. ನಮ್ಮ ಅಂಗಡಿ ಮುಂದೆ ನೋಡಿ ಎಷ್ಟು ಗಲೀಜಾಗಿದೆ. ಒಳಗಡೆ ಎಷ್ಟು ಕ್ಲೋಸ್ ಮಾಡಿದ್ರೆ ಇಷ್ಟೊಂದು ಧೂಳು ಬಿದ್ದೈತಪ್ಪ. ಮತ್ತು ಈ ಹಗ್ಗ ಮೊನ್ನೆ ತಗೊಬಂದಿದ್ದು ಎಷ್ಟು ಗೊತ್ತಾ, ಐವತ್ತು ಮೀಟ್ರ್ ಇದೆ ಇದು. ಐವತ್ತು ಮೀಟ್ರಿಗೆ ಎಷ್ಟು ಕೊಟ್ಟಿರ್ಬೋದು? ಇದೊಂದು ಜಾಕು, ಇದು ಆಗುತ್ತೋ ಇಲ್ಲೋ ಗೊತ್ತಿಲ್ಲ. ಬಸ್ಸುದು ಜಾಕಿದು ನೋಡ್ಬೇಕು, ಕೆಳಗಡೆ ಆಗುತ್ತಾ ಇಲ್ವೋ. ಫ್ರೆಂಡ್ ಹತ್ರ ಇಸ್ಕೊಂಡಿದ್ದು, ಅದು ಆದರೆ ಇಟ್ಕೋತೀನಿ, ಇಲ್ಲ ಅಂದರೆ ಕೊಟ್ಬಿಡ್ತೀನಿ. ನಿನ್ನೆ ಒಂದು ತಗೊಂಬಂದು ಹತ್ತು ಟನ್ದು ಜಾಕು ಸೆಕೆಂಡ್ಸಲ್ಲಿ ತಂದಿದ್ದು, ಬರೀ ಏಳ್ನೂರು ರೂಪಾಯಿ. ಏಳ್ನೂರು ರೂಪಾಯಿ ಕೊಟ್ಟು ತಗೊಂಬಂದೆ ಒಂದು ಜಾಕು. ನೋಡೋಣ, ಇದೇನಾದ್ರೂ ಆಗಿಲ್ಲ ಅಂದರೆ ಇದು ಮೂವತ್ತು ಟನ್ ಅಂತೆ ಜಾ. ಇಷ್ಟೊಂದು ಏನಕ್ಕೆ ನಮಗೆ ಮತ್ತು ಅದು ಎತ್ತಕ್ಕೆ ಒಂದು ಮೂವತ್ತು ನಲ್ವತ್ತು ಕೆ ಜಿ ಐತೆ, ಎತ್ತಕ್ಕೆ ಸುಸ್ತಾಗ್ಬಿಡ್ತೀವಿ. ಕೆಳಗಡೆ ಪಂಚರ್ ಗಿಂಚರ್ ಆದಾಗ ಕುತ್ಕೊಂಡ್ಬಿಡುತ್ತಲ್ಲ, ಆ ಗ್ಯಾಪಲ್ಲಿ ಆಗಲ್ಲ. ಇದು ಹಿಂಗೆ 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 ಜಾಸ್ತಿ ಐತೆ. ಅದರಿಂದ ನನಗೊಂದು ಚೂರು ಡೌಟು. ನೋಡೋಣ, ಯಾವತ್ತಾದ್ರೂ ಇಕ್ ನೋಡ್ಬಿಟ್ಟು ನೋಡ್ತೀನಿ.
ಮತ್ತು ಆ ಗಾಡಿ ಅಲ್ಲಿಗೆ ಹೋಯ್ತು. ಇನ್ನೊಂದು ಗಾಡಿ ಅವ್ರು ಎಂಟು ಗಂಟೆಗೆ ಬರೋಕ್ಕೆ ಹೇಳಿದ್ರಲ್ಲ, ಸ್ವಲ್ಪ ಲೇಟ್ ಆಯಿತು. ಇನ್ನೊಂದು ಗಾಡಿ ಬಂದಿತ್ತು, ಅದು ಲೋಡ್ ಮಾಡ್ತಾ ಇದ್ದಾರೆ, ಅದಲ್ಲಿ ಲೋಡ್ ಆಗ್ತಾಯಿದೆ. ಅದು ಇಲ್ಲಿ ಬಂದು ಇಲ್ಲಿ ಲೋಡ್ ಮಾಡ್ಕೊಂಡು ತಿರ್ಗಾ ನನ್ನ ಗಾಡಿ ಹಾಕಬೇಕು, ತೆಗಿಬೇಕಂತೆ. ನಾ ಬನ್ನಿ, ನಾ ಲೋಡಾಗಿ ಹೊರಡ್ಬೇಕಾದ್ರೆ ಸಿಗ್ತೀನಿ ಒಂದೇ ಸಲ.
ಮನೇಲಿ ಎಲ್ಲ ಲೋಡ್ ಗೀಡ್ ಮಾಡ್ಕೊಂಡು ನಾವು ನಮ್ಮ ಮಂಟು ಬೈ ಯಾರು ಇರ್ಲಿಲ್ಲ, ಬಂದ ಹಂಗೆ ಎತ್ತಾಕೊಂಡ್ ಬಂದ್ವಿ. ಸುಮಾರು ಕಮ್ಮಿನ ಐಟಮು ಅದು, ಬೊಲೆರೋ ಗಾಡಿ ಇದೆ ಅಲ್ವಾ ಹೇಳಿದ್ದು, ಕಮ್ಮಿನ ಐಟಮು. ಆರು ಬಿಲ್ ಐತೆ, ಇಷ್ಟೊಂದು ಬಿಲ್ ಬಿಲ್ ಎಲ್ಲ ಇದಾಗ ಬಿ ಆರ್ ಎಲ್ ಆಗಕ್ಕೆ ಲೇಟ್ ಆಗ್ಬಿಡುತ್ತೆ. ಇಲ್ಲ ರಿಚ್ಮಂಡ್ ರೋಡ್ ಅಲ್ಲೇ ಹೋಗ್ತಾ ಇದೀನಿ. ಬನ್ನಿ, ನಾವು ಹೊಸಕೋಟೆ ಹತ್ರ ಹೋದ್ಮೇಲೆ ನಾಷ್ಟಾನು ಮಾಡಿಲ್ಲ, ಎಲ್ಲಾದ್ರೂ ಹೋಗ್ತಾ ಹೋಗ್ತಾ ಎಲ್ಲ ಮಾಡ್ಬೇಕು. ಫೈನಲಿ ಲೊಕೇಶನ್ ಬಂದ್ವಿ. ನಮ್ಮವ್ರು ಹೋಗಿದ್ದಾರೆ ಎಂಟ್ರಿ ಮಾಡ್ಸಕ್ಕೆ. ಎಷ್ಟು ಗಂಟೆಗೆ ಬಂದಿದೀವಿ ಗೊತ್ತಾ? ಹನ್ನೆರಡು ಗಂಟೆ ಆಗೋಯ್ತು. ನಾವು ಅಲ್ಲಿ ಬಿಟ್ಟಿದ್ದೆ ಎಷ್ಟು, ಹತ್ತು ಹತ್ತು ಗಂಟೆ ಆಗಿತ್ತು. ಸಿಕ್ಕಾಪಟ್ಟೆ ಟ್ರಾಫಿಕ್. ಟ್ರಾಫಿಕ್ ಅಂದ್ರೆ ಬರೀ ಇಂದಿರಾನಗರ ಇದ್ರ ಹತ್ರ ಮಾತ್ರ ಸಿಕ್ಕಾಪಟ್ಟೆ ಜಾಮ್ ಆಗ್ಬಿಟ್ಟಿತ್ತು. ಅದು ಈ ಕಡೆಯಿಂದ ಬೇರೆ ಬಿಡ್ತಾನೆ, ಫುಲ್ ಜಾಮ್ ಆಗಿತ್ತು. ನಮ್ಮವ್ರು ಹೋಗಿದ್ದಾರೆ ಎಂಟ್ರಿ ಮಾಡಿಸ್ಕೊ ಬರಕ್ಕೆ. ಮೈಲೇಜ್ ಎಷ್ಟು ಬಂದೈತೆ ಗೊತ್ತಾ ಈಗ? ಒಂಬತ್ತು ಪಾಯಿಂಟ್ ನಾಲ್ಕೇನೋ ಬಂದೈತೆ. ಬರೋದು ಒಂಬತ್ತು ಪಾಯಿಂಟ್ ನಾಲ್ಕು ನೋಡಿ. ಹೈವೇ ಹೊಡೆದ್ರೆ ಹಿಂಗ್ ಬರುತ್ತೆ, ಇನ್ನೂ ಬರುತ್ತೆ, ಇನ್ನು ಲಾಂಗ್ ಇನ್ನು ಲಾಂಗ್ ಹೊಡೆದ್ರೆ ಇನ್ನೂ ಬರುತ್ತೆ. ಅಲೈನ್ಮೆಂಟ್ ಮಾಡ್ತಿದ್ದು ಮೊನ್ನೆ, ಯಾಕೋ ಸೆಟ್ ಆಗಿಲ್ಲ. ಅದು ರಾಡು ಒಂದು ಸೆಟ್ ಆಗಿರ್ಲಿಲ್ಲ, ಬೆಂಡಿತ್ತು. ಅದು ತಟ್ಟಿಸ್ಕೊಂಬ ಇನ್ನೊಂದ್ಸಲಿ ಅಡ್ಜಸ್ಟ್ ಮಾಡ್ಕೊಡ್ತೀನಿ ಅಂದ. ಮೊನ್ನೆ ಹೋಗಿದ್ದೆ, ಎರಡು ಬಸ್ ಹಾಕೊಂಡಿದ್ದ, ಮಾಡೇ ಕೊಡ್ಲಿಲ್ಲ. ಇನ್ನೊಂದ್ಸಲಿ ಬರೋಣ ಅಂತ ಬಂದ್ಬಿಟ್ಟೆ. ಹಿಂಗ್ ಎಳ್ದಾಡ್ತೈತೆ ಗಾಡಿ, ಹಿಂಗ್ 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 ಅಂತದೆ ಗಾಡಿ. ಮತ್ತೆ ಎಲ್ಲಾರು ಕಂಪ್ನಿ ಡ್ಯೂಟಿ ಮಾಡ್ತಾ ಇದೀರಾ ಬ್ರೋ ಅಂತ ಕೇಳ್ತಾ ಇದೀರಾ. ಕಂಪ್ನಿ ಡ್ಯೂಟಿ ನಾನೇನ್ ಮಾಡ್ತಿಲ್ಲ, ಬಾಡಿಗೆ ಇದ್ದಾಗ ಕರೀತಾರೆ, ಬಾಡಿಗೆ ಇದ್ದಾಗ ಕರೀತಾರೆ. ಆ ಗಾಡಿಗೆ ರಾಯಲ್ ಮಾರ್ಟು ಇದ್ದೇ ಇರುತ್ತೆ, ರಾಯಲ್ ಮಾರ್ಟು ಅದು ಇದು ಸಣ್ಣ ಪುಟ್ಟದ್ದು ಯಾವ್ದೋ ಇದ್ದೇ ಇರುತ್ತೆ. ಬಾಡಿಗೆ ಯಾವ್ದು ಅಟ್ಯಾಚ್ ಮಾಡಿಲ್ಲ ಇನ್ನು. ಆ ಬೊಲೆರೋ ಒಂದು ಅಟ್ಯಾಚ್ ಮಾಡೋಣ ಅಂತ ನಾನು ಕೇಳಿದ್ದೆ, ಮತ್ತೆ ಡ್ರೈವರ್ ಯಾರು ಸೆಟ್ ಆಗಿಲ್ಲ. ಸುಮ್ನೆ ಅಟ್ಯಾಚ್ ಮಾಡ್ಬಿಟ್ರೆ ಅಲ್ಲೇ ಸೈಜ್ ಮಾಡ್ಬೇಕಾಗುತ್ತೆ, ಸೆಟ್ ಆಗಲ್ಲ ನಮ್ಗೆ ಒಂದೇ ಕಡೆ ಇರ್ಬೇಕು ಅಂದ್ರೆ. ನಮ್ದು ಏನಾದ್ರು ಇವೆಂಟ್ ಏನೋ ಇತ್ತು ಅಂದಾಗ ಅದು ಹೋಗ್ಬೇಕಾಗುತ್ತಲ್ಲ, ಅದಕ್ಕೆ ನಾನು ಅಟ್ಯಾಚ್ ಮಾಡಿಲ್ಲ. ಇವತ್ತು ಅದು ಹೋಗಿದೆ ಈ ಸೈಡೆ, ಇಲ್ಲಿಂದ ಇನ್ನೊಂದು ಹತ್ತು ಕಿಲೋಮೀಟ್ರು. ಇಲ್ಲಿಂದ ಈಜಿಪ್ಟಿಂದ ಒಂದು ಇದಿದೆ, ಅಲ್ಲೋಗಿದೆ. ನಾನು ಇಲ್ಲಿ ಇನ್ನೇನು ಅದು ಮಧ್ಯಾಹ್ನ ಮುಗೀತದೆ, ನಮ್ದು ಅಷ್ಟೊತ್ತೇ ಆಗುತ್ತೆ. ಬನ್ನಿ ನಾವು ಒಳಗಡೆ ಹೋಗಿ ನಾಷ್ಟಾನು ಮಾಡಿಲ್ಲ ನಾನು ಇನ್ನು. ಹನ್ನೆರಡು ಗಂಟೆ ಆಯ್ತು. ಇನ್ನು ನಾಷ್ಟ ಮಾಡೋಣ ಅಂದ್ರೆ ಇನ್ನು ಮಧ್ಯಾಹ್ನ ಟೈಮಿಗೆ ತಿನ್ನಕ್ಕಾಗಲ್ಲ, ನಾಲ್ಕು ಗಂಟೆ ಐದು ಗಂಟೆ ಆಗ್ಬಿಡು. ಒಂದೇ ಸಲ ಊಟ ತಗೊಂಡಿದ್ದೆ, ಅನ್ನ ಸಾಂಬಾರು ಪಾರ್ಸಲ್ ತಗೊಂಡಿದ್ದೀನಿ. ಇನ್ನು ಒಳಗಡೆ ಹೋಗಿ ಗಾಡಿನ ಎಲ್ಲ ಬಿಲ್ಲೆಲ್ಲ ಎಂಟ್ರಿ ಮಾಡಿಸಿ ಗಾಡಿ ಒಂದ್ ಕಡೆ ನೆರಳಿಗೆ ಹಾಕೊಂಡು ತಿನ್ಬೇಕು. ಐಟಮ್ ಏನು ಅಷ್ಟೊಂದು ಜಾಸ್ತಿ ಇಲ್ಲ, ಇದು ಬೊಲೆರೋ ಗಾಡಿ ಇದೆ ಅಲ್ವಾ, ಜಾಸ್ತಿ ಏನಿಲ್ಲ, ಸ್ವಲ್ಪನೇ ಇರೋದು. ಅದಕ್ಕೆ ಟಾರ್ಪಲ್ ಏನು ಹಾಕಿಲ್ಲ. ಹ್ಮ್ ಟಾರ್ಪಲ್ ಅದನ್ನ ಎಳ್ದ ಅಂದ್ರೆ ಮೂರ್ ಬಾಗ್ಲಾಗ್ಬಿಡುತ್ತೆ, ಅದಕ್ಕೆ ತೆಗ್ದಿಲ್ಲ.
ಬನ್ನಿ, ನಾವು ಒಳಗಡೆ ಹೋದ್ಮೇಲೆ ಒಂದಿಷ್ಟು ಸಿಗ್ತೀನಿ.
ಎಲ್ಲ ಊಟಕ್ಕೆ ಹೋಗಿದ್ದಾರೆ. ನಾವು ಇಲ್ಲಿ ಡಾರ್ಕ್ ಹಾಕೊಂಡು ಇಲ್ಲೆಲ್ಲ ಬಾಕ್ಸಿಂದ ತೆಗ್ದು ಒಂದೊಂದು ರಿಮ್ಮು ಲೆಕ್ಕ ಕೊಡ್ಬೇಕು ಇವರಿಗೆ. ಇದೊಂದು ಕಡೆ ಮಾತ್ರ ಇದೊಂದು ಸಮಸ್ಯೆ ಇಲ್ಲಿ. ಬೇರೆ ಕಡೆ ಎಲ್ಲ ಬಾಕ್ಸ್ ಲೆಕ್ಕ ಪ್ಯಾಕ್ ಆಫ್ ಟೆನ್ ತಗೋತಾರೆ. ಇಲ್ಲೊಂದು ಮಾತ್ರ ಹಿಂಗೇನೆ, ಯಾವಾಗಲೂ ಹಿಂಗೇನೆ. ನೂರು ಕಾಟನ್ ತರಲಿ, ಇನ್ನೂರು ಕಾಟನ್ ತರಲಿ, ಯಾರಾದರೂ ಒಬ್ಬ ಗೊತ್ತಿಲ್ಲದಿರೋನು ಹೊಸ್ಬ ಯಾರಾದರೂ ಬಂದ ಅಂದರೆ ಫುಲ್ ಹಂಗೆ ಬಾಕ್ಸ್ ಬಾಕ್ಸ್ ಇಟ್ಬಿಟ್ಟು ಮತ್ತೆ ತಳ್ಳಿಬಿಡ್ತೀವಿ. ನಮ್ಗೆ ಇದು ಬಿಚ್ಚಾಕೋದ್ರಿಂದ ಏನಪ್ಪ ಪ್ರಾಫಿಟ್ಟು ಅಂದರೆ, ಈ ಕಾಟನ್ ಬಾಕ್ಸ್ ಇದೆಯಲ್ಲ, ಇದೆಲ್ಲ ತೂಕಕ್ಕೆ ಹಾಕೋಬೋದು. ಈ ಕೆಲಸ ಮಾಡೋದು ಅಲ್ಲೊಂಚೂರು ವರ್ಕೌಟ್ ಆಗುತ್ತೆ. ಅದೊಂದು ಇದಕ್ಕೆ ನಾವು ತೆಗ್ದು ತೆಗ್ದು ಹಾಕ್ತೀವಿ. ಇಷ್ಟೊಂದು ಬೈ ಬಾಕ್ಸ್ ಕೆಲಸ ಮಾಡೋಕ್ಕೆ ಕಷ್ಟ ಅಲ್ಲ. ನೋಡಿ, ಕಾಟನ್ ಬಾಕ್ಸ್ ಎಲ್ಲ ಕುದುರೆಗೆ ಹಾಕೋಬೋದು ನಾವು.
ಹಾಂ और कौन है, कौन भी नहीं है ना। ಈಗ ಮುಗಿಸ್ಕೊಂಡು ಈಗ ಹೋಗ್ತಾ ಇದೀವಿ.
ರಿಸೀವರ್ ಎಲ್ಲ ಊಟ ಮಾಡ್ಕೊಂಬರೋಷ್ಟರಲ್ಲಿ ಎರಡು ಬಿಲ್ಲೆಲ್ಲ ರಿಸೀವ್ ಮಾಡಿ ಇಕ್ಬಿಟ್ಟಿದ್ವಿ.
ಈಗ ಎಷ್ಟು ಗೊತ್ತಾ ಟೈಮು? ಐದು ಗಂಟೆ,
ಎರಡು ಬಿಲ್ಲು ರೆಡಿ ಮಾಡಿ ಇಕ್ಕಿದ್ವಿ. ಮೂರನೇ ಬಿಲ್ ತಗೊಂಡಿದ್ವಿ. ಅದರಲ್ಲಿ ಮೂರು ನಾಲ್ಕು ಐಟಮ್ ಮಿಕ್ಸ್ ಇದೆ.
ಐದು ಗಂಟೆ ಟೈಮು.
ಅವ್ನಿಗೆ ಗೊತ್ತಾಗ್ತಾ ಇಲ್ಲ, ಇವನು ಹೊಸಬ ಬೇರೆ.
ಮುಗಿಸ್ಕೊಂಡು we are L ಮಾಡೋದೇ ಇನ್ನು ಹಿಂಸೆ ಗುರು ಇಲ್ಲಿ.
ನಾವು ಕೇಳ್ತಾನೆ ಇಲ್ಲ, ಅವನು ಹೋಯ್ತಾನೆ, ಒಳಗಡೆ ಹೋಗ್ತಾನೆ, ಸಿಸ್ಟಮಲ್ಲಿ ಚೆಕ್ ಮಾಡ್ತಾನೆ, ಬರ್ತಾನೆ, ಹೋಯ್ತಾನೆ, ಚೆಕ್ ಮಾಡ್ತಾನೆ, ಬರ್ತಾನೆ.
ಇಲ್ಲೂ ಅಷ್ಟೇನೆ, ಅಲ್ಲಿ ನೆಲಮಂಗ್ಲ ಹತ್ರನೂ ಅಲ್ಲೂ ಅಷ್ಟೇನೆ. We are L ಒಂದು ಮಾಡೋದು ಮಾತ್ರ ಲೇಟ್ ನೋಡಿ, ಹೆಂಗ್ ಎಳೀತಾವ್ನೆ.
ನಮ್ಗದು ತಲೆ ಕೆಟ್ಟು ಹೋಗೋದು. ಅರ್ಧ ಗಂಟೆ ಆಗೋ ಕೆಲಸ ಎರಡು ಅವರ್ ಮಾಡ್ತಾವನೆ.
ಇರ್ಗರು ಇರ್ಗರು ಯಾಕೋ ಲೆಫ್ಟಿಗೆ ಬರ್ತಾ ಇದೆ.
ಇನ್ನು ಎರಡು ಬಿಲ್ ಇದೆ, ಇನ್ನು ಶಿಪ್ಸೇ ಜಾಸ್ತಿ ಇರೋದು. ಬೇಗ ಬೇಗ ಅನ್ಲೋಡ್ ಮಾಡಿ ಸಿಗ್ತೀನಿ ಬನ್ನಿ ಹಂಗೆ.
ಇಲ್ಲಿಂದ ಹೋಗಿ ಅರ್ಜುನನ್ನ ಅಲ್ಲಿ ನಮ್ಮ ಅಂಗಡಿ ಹತ್ರ ಹಾಕಿ, ಗಜ ಅಲ್ಲಿ ಹಾಕು, ಅಲ್ಲಿ ಹೋಗೈತೆ ಆಗ್ಲೇ. ಆಗ್ಲೇ ಅವ್ರದ್ದು ಆರ್ಡ್ರ್ ಮುಗೀತು, ಹೋಗಿದ್ದಾರೆ ಅವ್ರು ಅಲ್ಲಿಗೆ. ಯಾವುದೋ ಗಾಡಿ ಹೊಡೆದೈತೆ, ಮೆಟಲ್ ಟೈಗರ್ ಗಾಡಿ ಬೇಕನ್ನಲ್ಲಿ ಹೇಳ್ದವನು ಏನೋ ಗೊತ್ತಿಲ್ಲ, ಡ್ಯಾಮೇಜ್ ಆಗಿದೆ. ಡ್ಯಾಮೇಜ್ ಆಗಿದೆ. ಇದು ಅದೆಲ್ಲ ಮುಗಿಸ್ಕೊಂಡು ಅಲ್ಲಿಗೆ ಬಂದು ನಮ್ಮ ಅರ್ಜುನನ ಅಲ್ಲೇ ಹಾಕಿ, ನಮ್ ಗಜ ಅಲ್ಲೇ ಇತ್ತಲ್ಲ ಅಷ್ಟೇ. ಅಲ್ಲಿಂದ ಬರ್ತಾ ಇದ್ದೆ ಬೈಯಪ್ಪನಹಳ್ಳಿ ಹತ್ರ ತಿರ್ಗಾ ಅಮೆಝಾನಿಗೆ ಒಂದ್ ಬಾಡಿಗೆ ಬಂತು. ಅಮೆಝಾನ್ಗೆ ದೊಡ್ಡ ಗಾಡಿ ಬೇಕಾ ಅಂದ್ರೆ ದೊಡ್ಡ ಗಾಡಿ ಬೇಡ, ಬೊಲೆರೋ ತಗೊಬನ್ನಿ, ನಮ್ ಗಜನೇ ಸಾಕು ಅಂದ್ರು. ಆ ಗಾಡಿನ ಅಲ್ಲೇ ಹಾಕ್ಬಿಟ್ಟು, ಮಿಷಿನ್ ಇತ್ತು ಇದ್ರಲ್ಲಿ, ನಾನೇನ್ ಮಾಡ್ಕೊಂಡಿದ್ದೆ ಆ ಗಾಡಿನ ಇಲ್ಲಿ ಹಾಕ್ಬಿಟ್ಟು ಅದನ್ನ ಮಿಷಿನ್ ಅಲ್ಲಿ ಕಳ್ಸಿರ್ಲಿಲ್ಲ. ಗಣೇಶ್ ಭವನಿಂದ ಮಿಷಿನ್ ಅದು ಕಳ್ಸಿರ್ಲಿಲ್ಲ. ನಾನು ಇನ್ನೇನ್ ಹೋಗ್ತೀನಲ್ಲ ಮನೆಗೆ ಹೋಗ್ಬೇಕಾದ್ರೆ ಎತ್ಕೊಂಡು ಹೋಗೋಣ ಅಂತ ನಾನು ಅನ್ಕೊಂಡಿದ್ದೆ. ಅಷ್ಟ್ರಲ್ಲಿ ಇದೊಂದು ಬಾಡಿಗೆ ಬೇರೆ ಬಂತಲ್ಲ, ಎಲ್ಲಿ ಬರ್ತಾರಪ್ಪ ಇವ್ರು. ಅಯ್ಯ. ಅದೇ ಹಿಂಗೆ ಮಿಷಿನ್ ಎತ್ಕೊಂಡ ನಾವ್ ನಾನೇ ಒಟ್ಟಿಗೆ ಹೋಗ್ಬಿಡೋಣ ಅನ್ಕೊಂಡಿದ್ದೆ, ಅಷ್ಟ್ರಲ್ಲಿ ಇದು ಬೇರೆ ಬಂತಲ್ಲ. ಹೋಗ್ತಾ ಇದೀನಿ, ಎಲ್ಲ ತಗೊಂಡ್ ರೆಡಿ ಆಯ್ತು. ಗಜನ್ ಎತ್ಕೊಂಡು ನೈಟ್ ಡ್ಯೂಟಿಗೆ ಏನೇನ್ ಬೇಕು ಎಲ್ಲ ತಗೊಂಡಿದೀನಿ. ಊಟನೂ ಕೊಟ್ಟಾರ ನಮ್ಮಮ್ಮ, ಕಾಣಿಸ್ತಾ ಇಲ್ಲ ಅನ್ಸುತ್ತೆ, ತೋರಿಸ್ತೀನಿ. ಮತ್ತೆ ಈ ವಿಡಿಯೋ ಎಂಡ್ ಲೆಂತ್ ಜಾಸ್ತಿ ಆಗ್ಬಿಡ್ಬೋದು, ಅದಕ್ಕೆ ನಾನು ಏನ್ ಅನ್ಕೊಂಡಿದೀನಿ, ಎರಡು ಪಾರ್ಟ್ ಮಾಡ್ತೀನಿ ಇದನ್ನ. ಮತ್ತೆ ಈ ವಿಡಿಯೋ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಇಲ್ಲಿಂದಾನೇ ಕಂಟಿನ್ಯೂ ಅಮೆಝಾನ್ದು. ಅಮೆಝಾನ್ ಯಾವ ಕಡೆ, ಈ ಕಡೆ ಏನೋ ಆ ಕಡೆ ಏನೋ ಗೊತ್ತಿಲ್ಲ, ನೋಡೋಣ ಯಾವ ಕಡೆ ಅಂತ.